ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮಗೆಲ್ಲರಿಗೆ ಸ್ವಾಗತಿಸ್ತೇನೆ. ಈ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ಈ ಕಾರ್ಯಕ್ರಮ ಮುಖಾಂತರ ದೇವರು ನಿಮಗೆ, ನಿಮಗೆ ಕುಟುಂಬಕ್ಕೆ, ನಿಮ್ಮ ಕೆಲಸ ಕಾರ್ಯಕ್ಕೆ ಆಶೀರ್ವಾದ ಮಾಡಿದ್ದಾನೆ. ಇವತ್ತು ಕೂಡ ಆತನು ಮಾತಾಡುವ ಆತನಾಗಿದ್ದಾನೆ. ಪ್ರಾರ್ಥಿಸುವ ಪ್ರೀತಿ ಸ್ವರೂಪರಾದ ತಂದೆಯಾದವರಿಗೆ ಸ್ತೋತ್ರ. ನಿನ್ನ ಕೃಪೆ, ನಿನ್ನ ದಯಕ ಸ್ತೋತ್ರ ಕಥನೆ. ನಿನ್ನ ಮಕ್ಕಳು ಈ ಸಮಯದಲ್ಲಿ ನಿನ್ನ ವಾಕ್ಯವನ್ನು ಕೇಳಲಿಕ್ಕೆ ಸಿದ್ಧರಾಗಿದ್ದಾರೆ. ನೀನು ಇವರ ಥರ ಮಾತಾಡಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ ಸ್ವಾಮಿ. ಒಂದೊಂದು ವಾಕ್ಯ ಕೇಳುವಾಗನೇ ಇವರಿಗೆ ಬಿಡುಗಡೆ ಆಗಲಿ, ಇವರಿಗೆ ಸ್ವಸ್ಥತೆ ಆಗಬೇಕಂದು ನಾನು ಪ್ರಾರ್ಥನೆ ಮಾಡ್ತೇನೆ. ಮತ್ತು ನಿನ್ನ ಆಶೀರ್ವಾದ ಇಳಿದು ಬರಲಿಕ್ಕತನೆ. ಇದ್ದ ಸ್ಥಿತಿಯಲ್ಲಿ ಜೀವಿತ ಇರ್ಬೋದು, ಒಂದು ಬದಲಾವಣೆ ಆಗಬೇಕು. ನೀನು ಮಾತಾಡಬೇಕು, ನಾವು ಕೇಳಬೇಕು. ಯೇಸು ನಾಮದಲ್ಲಿ ಪ್ರಾರ್ಥಿಸಂದೆ, ಆಮೇನ್. ಪ್ರಿಯರೇ, ನಾವೀಗ ಮತ್ತಾಯನ ಶುಭ ಸಂದೇಶ 8ರಲ್ಲಿ ಅಧ್ಯಾಯ 8 ವಾಕ್ಯ 5ರಿಂದ ನಾವು ಧ್ಯಾನಿಸುವ. ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಆತನು ಕಪರ್ನಯಕ್ಕೆ ಬಂದಾಗ ದಂಡಿನ ಶತಾಧಿಪತಿಯು ಆತನ ಬಳಿಗೆ ಬಂದು, ಪ್ರಭುವೇ, ನನ್ನ ಆಳು ಪಾರ್ಶ್ವ ರೋಗದಿಂದ ಬಹಳ ಕಷ್ಟ ಪಡುತ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂದು ಹೇಳಿಕೊಂಡನು. ದಂಡಿನ ಶತಾಧಿಪತಿ, ದೊಡ್ಡ ಅಧಿಕಾರಿ ಆತನು. ದಂಡು ಅಂದರೆ ಒಂದು ಸಿಪಾಯಿಗಳಿಗೆ ನಡೆಸುವವನು, ಒಂದು ಕಮಾಂಡರ್ ಆತನು, ದೊಡ್ಡ ಅಧಿಕಾರಿ ಆತನು. ಆತನು ದೇವರ ವಾಕ್ಯ ಹೇಳ್ತದೆ, ಯೇಸುನ ಬಳಿಗೆ ಬರ್ತಾನೆ ಆತನು. ಪ್ರಭುವೇ ಎಂದು ಹೇಳ್ತಾನೆ. ಪ್ರಭುವೇ, ನನ್ನ ಆಳು, ಆಳು ಎಂದರೆ ಒಬ್ಬ ಸೈನಿಕನು, ಆತನ ಕೈ ಕೆಳಗೆ ಇದ್ದವನು. ಆತನ ಕೈ ಕೆಳಗೆ ಇದ್ದವನು ಈಗ ಏನಾಗಿದ್ದಾನೆ? ಕಾಯಿಲೆದಲ್ಲಿ ಬೀಳಿದ್ದಾನೆ, ಒಂದು ಸಮಸ್ಯೆಯಲ್ಲಿ ಬಿದ್ದಿದ್ದಾನೆ ಆತನು, ಸಮಸ್ಯೆಯಲ್ಲಿ ಬಿದ್ದಿದ್ದಾನೆ. ಆತನು ಹೇಳ್ತಾನೆ, ಪಾರ್ಶ್ವರೋಗದಿಂದ ಬಹಳ ಕಷ್ಟಪಡುತ್ತಾ, ಒಬ್ಬ ಆಳಿಗೆ ಪಾರ್ಶ್ವರೋಗ ಆಗಿದೆ, ಆತನು ಬಹಳ ಕಷ್ಟಪಡ್ತಾ ಇದ್ದಾನೆ. ಈ ಶತಾಧಿಪತಿಯು ನೋಡಿದ, ತನ್ನ ಆಳು ಇಷ್ಟು ಕಷ್ಟಪಡ್ತಾನೆ. ಪ್ರಿಯ ದೇವರ ಮಕ್ಕಳೇ, ಇವತ್ತು ಒಬ್ಬನು ಕಷ್ಟದಲ್ಲಿ ಇದ್ದರೆ ಅಂಥ ರೀತಿಯ ಕನಿಕರ ನಮ್ಮ ಒಳಗೆ ಉಂಟಾ?
ಅವನು ಕನಿಕರ ಪಟ್ಟ ಅವನಿಗೆ ನೋಡಿ ಯೇಸುವಿನ ಹತ್ತಿರ ಬಂದ. ಆಗ್ಬೋದು, ಎಷ್ಟು ಅವನು ವೈದ್ಯರ ಹತ್ರ ಕೊಂಡು ಹೋಗ್ಬೋದು, ಅವನ ಪ್ರಯತ್ನ ಎಲ್ಲ ಮಾಡಿದ್ದಾನೆ ಆತನು. ಆದರೆ ಕೊನೆಗೆ ಆತನ ಕೈಯಲ್ಲಿ ಆಗಲಿಲ್ಲ ಅದು. ಈಗ ಕೊನೆ ಭಾಗಕ್ಕೆ ಆತನು ಯೇಸು ಕ್ರಿಸ್ತನ ಹತ್ತಿರ ಬಂದಿದ್ದಾನೆ. ಪ್ರಭುವೇ ಹೇಳ್ತಾನೆ, ನನ್ನ ಆಳು ಪಾರ್ಶ್ವರೋಗದಿಂದ ಕಾಯಿಲೆದಲ್ಲಿದ್ದಾನೆ, ಸಮಸ್ಯೆಯಲ್ಲಿದ್ದ ನನ್ನ ಆಳು ಇದ್ದಾನೆ. ಅಲ್ಲಿ ಹೇಳ್ತಾ ಇದ್ದಾನೆ, ಕಷ್ಟಪಡ್ತಾ ಮನೆಯಲ್ಲಿ ಬಿದ್ದಿದ್ದಾನೆ ಎಂದಳು. ಮನೆಯಲ್ಲೇ ಬಿದ್ದಿದ್ದಾನೆ ಆತನು, ಬಿದ್ದಿದ್ದಾನೆ. ಆತನು ಅವನಿಗೆ, ನಾನು ಬಂದು ಅವನನ್ನು ವಾಸ ಮಾಡುತ್ತೇನೆ ಎಂದು ಹೇಳಿದ್ದಕ್ಕೆ ಯೇಸು ಹೇಳ್ತಾನೆ, ಈಗ ನಾನು ಬರ್ತೇನೆ, ನಾನು ಬಂದು ಅವನಿಗೆ ವಾಸಿ ಮಾಡ್ತೇನೆ. ನೋಡಿ, ಅವನು ಹೇಳಿದ್ದಕ್ಕೆ ಯೇಸು ಒಂದು ಮಾತು ಬೇರೆ ಮಾತು ಹೇಳಿಲ್ಲ. ನಾನು ಬರ್ತೇನೆ, ಈಗ ನಿನ್ನ ಮನೆಗೆ ನಾನು ಬರ್ತೇನೆ, ವಾಸಿ ಮಾಡ್ತೇನೆ ಅವನಿಗೆ, ಆತನು ಸ್ವಸ್ಥತೆ ಆಗ್ತಾನೆ. ಒಂದೇ ಮಾತು ನೋಡಿ ಎಂದು ಹೇಳಿದ್ದಕ್ಕೆ ಶತಾಧಿಪತಿಯು, ಈಗ ಶತಾಧಿಪತಿಯು ಯೇಸುಗೆ ಹೇಳ್ತಾ ಇದ್ದಾನೆ, ಪ್ರಭುವೇ, ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ. ಇಷ್ಟು ದೊಡ್ಡ ಅಧಿಕಾರಿ, ಇಂಪ್ಲೆಸ್ ಜನ, ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ ಹೇಳ್ತಾನೆ ಅವನು. ಸಂಪೂರ್ಣವಾಗಿ ಆತನು ತಗ್ಗಿಸ್ತಾನೆ. ದೇವರ ವಾಕ್ಯ ಏನುತ್ತದೆ? ದೇವರು ದೀನರನ್ನು ಮೇಲೆತ್ತುತ್ತಾನೆ, ಅಹಂಕಾರಿಗಳನ್ನು ಕೆಳಗೆ ಹಾಕ್ತಾನೆ ಎಂದು ದೇವರ ವಾಕ್ಯ ಹೇಳ್ತದೆ. ದೀನ ಜನರನ್ನು ಆತನು ಮೇಲೆತ್ತುವನಾಗಿದ್ದಾನೆ, ಅಹಂಕಾರಿಗಳನ್ನು ಕೆಳಗೆ ಹಾಕ್ತಾನೆ. ಈಗ ಏನು ಮಾಡ್ತಾನೆ ಇವನು? ಇವನು ದೀನನಾಗ್ತಾನೆ ಕ್ರಿಸ್ತನ ಮುಂದೆ. ಅವನಿಗೆ ಗೊತ್ತಿಲ್ಲ ಆ ಶತಾಧಿಪತಿಗೆ ಯೇಸು ಕ್ರಿಸ್ತನು ದೇವಕುಮಾರನು ಗೊತ್ತಿಲ್ಲ, ಏನು ಗೊತ್ತಿಲ್ಲ ಆತನಿಗೆ. ಎಲ್ಲರೂ ಯೇಸು ಕ್ರಿಸ್ತನ ಹಿಂಬಾಲಿಸ್ತಾರೆ. ಯೇಸು ಕ್ರಿಸ್ತನಲ್ಲಿ ಹೋದರೆ ಅದ್ಭುತ ಆಗ್ತದೆ, ಯೇಸು ಕ್ರಿಸ್ತನ ಹೋದರೆ ಗುಣವಾಗ್ತಾರೆ, ಯೇಸು ಕ್ರಿಸ್ತನಲ್ಲಿ ಬಂದರೆ ದೆವ್ವಗಳು ಓಡ್ತದೆ. ಇದು ಅವನು ಕೇಳಿದ್ದಾನೆ. ಎಷ್ಟೋ ಮಂದಿ ಗುಣವಾಗಿ ಮನೆಗೆ ಹೋಗ್ತಾರೆ, ಆತನು ಕೇಳಿದ್ದಾನೆ. ಅದಕ್ಕೋಸ್ಕರ ಆತನು ಬಂದಿದ್ದಾನೆ ಅಲ್ಲಿ, ಆತನ ಹಿಂದೆ ಬಂದಿದ್ದಾನೆ. ಯಾರು ಹೇಳಿದ್ದು ಕೇಳಿ ಬಂದಿದ್ದಾನೆ ಆತನು, ನಂಬಿಕೆಯಿಂದ ಬಂದಿದ್ದಾನೆ. ಈಗ ಹೇಳ್ತಾನೆ, ನೀನು ನನ್ನ ಮನೆಗೆ ಬರುವಷ್ಟು ಯೋಗ್ಯತೆ ನನ್ನಲ್ಲಿ ಇಲ್ಲ ಹೇಳ್ತಾನೆ. ಎಷ್ಟು ದೊಡ್ಡ ಮಾತು ನೋಡಿ, ಯೋಗ್ಯತೆ ನನ್ನಲ್ಲಿ ಇಲ್ಲ ಅದು. ಅವನು ಹೇಳ್ತಾನೆ, ಯೋಗ್ಯತೆ ನನ್ನಲ್ಲಿಲ್ಲ, ನೀನು ಒಂದು ಮಾತು ಹೇಳಿದರೆ ಸಾಕು, ಒಂದೇ ಮಾತು, ಯೇಸುವಿನ ಒಂದು ಮಾತು.
One word. ನೀವು ಸತ್ಯವೇದದಲ್ಲಿ ನೋಡ್ತೀರಿ, ಯೇಸು ಕ್ರಿಸ್ತನು ಇವನ ದೆವ್ವ ಹಿಡಿದವರಿಗೆ ಮಾತಾಡುವಾಗ ಒಂದೇ ಮಾತು ಹೇಳುದು, ದೆವ್ವ ಇವರಿಂದ ಹೊರಗೆ ಹೋಗು, ಅಷ್ಟೇ, ಒಂದೇ ಮಾತು. ನಿನಗೆ ನಾನು ಏನು ಮಾಡಬೇಕು ಸ್ವಾಮಿ? ನನಗೆ ಕಣ್ಣು ಬರಬೇಕು, ನೀನು ನಿನ್ನ ನಂಬಿಕೆಯಿಂದ ಆಗಲಿ, ಬಸ್, ಕಣ್ಣು ಬಂತು. ಒಂದೇ ಮಾತು. ಯೇಸು ಹೆಚ್ಚು ಮಾತಾಡ್ತಿರ್ಲಿಲ್ಲ. ಯೇಸು ಯಾರಿಗೆ ಕಾಯಿಲೆಯಿಂದ ಬಂದವರಿಗೆ ಪ್ರಾರ್ಥನೆ ಮಾಡಲಿಲ್ಲ. ಒಂದು ಮಾತು ಹೇಳುದು, ನೀನು ಗುಣ ಹೊಂದು ಹೋಗು, ಅಷ್ಟೇ, ನಿನ್ನ ನಂಬಿಕೆಯಿಂದ ಆಗಲಿ ನಿನಗೆ, ನಿನ್ನ ಚಾಪೆಯನ್ನು ಹಿಡ್ಕೊಂಡು ಹೋಗು, ಮನೆಗೆ ಹೋಗು. ನೋಡಿ, ಒಂದೊಂದೇ ಮಾತು ಹೇಳಿದ್ದು, ಹೆಚ್ಚು ಮಾತು ಯೇಸು ಮಾತಾಡಲಿಕ್ಕೆ ಹೋಗಲಿಲ್ಲ. ನೀವು ಸತ್ಯವೇದ ಓದಿದ್ರೆ ಗೊತ್ತಾಗ್ತದೆ. ನಿನ್ನ ನಂಬಿಕೆಯಿಂದ ಆಗಲಿ, ಬಸ್, ಫಿನಿಶ್. ಈಗ ಯೇಸು ಏನು ಹೇಳ್ತಾನೆ ಇಲ್ಲಿ ನಾನು ಅಲ್ಲಿ ಹೇಳ್ತಾನೆ, ನೀನು ಒಂದು ಮಾತು ಹೇಳಿದರೆ ಸಾಕು, ಒಂದು ಮಾತು, ಒನ್ ವರ್ಡ್. ಯೇಸು ಕ್ರಿಸ್ತನ ಒಂದು ಮಾತಲ್ಲಿ ಬಲ ಶಕ್ತಿ ಉಂಟು. ಅದಕ್ಕೆ ಯೇಸು ಹೇಳ್ತಾನೆ, ನಾನು ತಂದೆಯಲ್ಲಿದ್ದೇನೆ, ತಂದೆ ನನ್ನಲ್ಲಿದ್ದಾನೆ, ನನ್ನಷ್ಟಕ್ಕೆ ನಾನು ಏನು ಮಾಡುವುದಿಲ್ಲ. ಯೇಸು ಎಷ್ಟು ತಗ್ಗಿಸಿದ್ದಾನೆ ನೋಡಿ. ತಂದೆಯ ನಾಮವನ್ನೇ ಮೇಲೆತ್ತಿದ್ದ. ಯಾವಾಗಲೂ ಸತ್ಯವೇದ ಓದಿರಿ ನೀವು. ಆತನು ದೇವಕುಮಾರ ಆಗಿದ್ದರು, ಆತನು ದೇವರಾಗಿದ್ದನು ಕೂಡ ಆತನು ತಂದೆಯನ್ನು ಮೇಲೆತ್ತಿದ್ದ, ತಂದೆಯನ್ನು ತೋರಿಸಿದ, ತನ್ನನ್ನು ತಗ್ಗಿಸುತ್ತಿದ್ದ, ದೀನನಾಗಿದ್ದ. ಈ ಲೋಕದಲ್ಲಿ ದೀನನಾಗಿ ಆತನು ನಡೆದ, ತಂದೆಯ ಚಿತ್ತದಂತೆ ನಡೆದ, ತಂದೆಯ ಚಿತ್ತಕ್ಕೆ ಆತನು ವಿಧೇಯನಾದ. ಯಾವಾಗಲೂ ತಂದೆಯನ್ನು ತೋರಿಸ್ತಿದ್ದ ಆತನು. ಇಲ್ಲಿ ಅಧಿಪತಿ ಏನು ಹೇಳ್ತಾನೆ? ನೀನು ನನ್ನ ಮನೆಗೆ ಬರತಕ್ಕಷ್ಟು ಯೋಗ್ಯತೆ ನನ್ನಲ್ಲಿಲ್ಲ. ಹಾಗಾದರೆ ಈ ಶತಾಧಿಪತಿಯ ಒಳಗೆ ಯಾವ ಗುಣ ಉಂಟು? ದೇವರ ಗುಣ ಉಂಟು ಆತನ ಒಳಗೆ, ಕ್ರಿಸ್ತನ ಗುಣ ಉಂಟು ಅವನ ಒಳಗೆ. ಕ್ರಿಸ್ತನನ್ನು ಅರಿಯದಿದ್ದರೂ ಕೂಡ ಆ ಗುಣ ಅವನ ಒಳಗುಂಟು. ಇವತ್ತು ಲೋಕದಲ್ಲಿ ಎಷ್ಟೋ ಮಂದಿ ಇದ್ದಾರೆ ಕ್ರಿಸ್ತನನ್ನು ಅರಿಯದವರು, ಆದರೆ ಅವರ ಒಳಗೆ ಕ್ರಿಸ್ತನ ಗುಣ ಉಂಟು, ಕ್ರಿಸ್ತನ ಗುಣ ಅವರ ಒಳಗೆ ಉಂಟು, ಕ್ರಿಸ್ತನ ಸ್ವಭಾವ ಉಂಟು. ಲೋಕದಲ್ಲಿ, ಲೋಕದ ಜನರ ಒಳಗೆ ಕ್ರಿಸ್ತನ ಗುಣ ಉಂಟು, ಒಳ್ಳೆಯ ಗುಣ ಉಂಟು. ಹಾಗಾದರೆ ಒಳ್ಳೆಯ ಗುಣ ಉಂಟೆಂದೆನಿಸ್ರಿ, ಆತನು ಪರಲೋಕಕ್ಕೆ ಹೋಗ್ತಾನ? ಸತ್ಯವೇದ ಹೇಳ್ತದೆ, ಅಪೊಸ್ತಲಕೃತ್ಯ 10, ಕೊರ್ನೇಲು ಒಬ್ಬ ದೊಡ್ಡ ವ್ಯಕ್ತಿಯಾಗಿದ್ದ, ಅವನು ಕೂಡ ದೊಡ್ಡ ಅಧಿಪತಿಯಾಗಿದ್ದ. ಆತನಲ್ಲಿ ದೇವರ ಗುಣ ಇತ್ತು.
ಒಳ್ಳೆಯ ದೇವರ ಗುಣ ಇತ್ತು. ಆತನು ಒಳ್ಳೆಯ ದಾನ ಧರ್ಮ ಮಾಡ್ತಿದ್ದ. ಆತನು ಒಳ್ಳೆಯ ವ್ಯಕ್ತಿ, ಊರಿನಲ್ಲಿ ಒಳ್ಳೆಯ ವ್ಯಕ್ತಿ, ಯಾರ ಬಾಯಲ್ಲಿ ಕೂಡ ಅವನು ಹಾಳು ಮನುಷ್ಯ ಅಂತ ಹೇಳಿಲ್ಲ. ಒಳ್ಳೆಯವನು ಆತನು. ಆತನ ಪ್ರಜೆ ಹೇಳ್ತದೆ ಒಳ್ಳೆಯವನು ಆತನು. ಮಕ್ಕಳು ಹೇಳ್ತಾರೆ ಒಳ್ಳೆ, ನನ್ನ ತಂದೆ ಒಳ್ಳೆಯವನು. ಹೆಂಡತಿ ಹೇಳ್ತಾರೆ ನನ್ನ ಗಂಡ ಒಳ್ಳೆಯವನು. ಆತನು ಪ್ರಾರ್ಥನೆ ವ್ಯಕ್ತಿಯಾಗಿದ್ದ. ಕೊರ್ನೆಲಿಯೋನು ಪ್ರಾರ್ಥನೆ ವ್ಯಕ್ತಿಯಾಗಿದ್ದ. ಸಮಯ ಸಮಯಕ್ಕೆ ಆತನು ಪ್ರಾರ್ಥನೆ ಮಾಡ್ತಿದ್ದ. ದೇವರ ಭಯ ಅವನ ಒಳಗಿತ್ತು. ಆದರೆ ಅವನು ಪರಲೋಕ ಹೋಗ್ತಾನ? ಇಲ್ಲ. ದೇವರ ವಾಕ್ಯದಲ್ಲಿ ಒಂದು ದಿವಸ ಅವನು ಪ್ರಾರ್ಥನೆ ಮಾಡುವಾಗ ಮಧ್ಯಾಹ್ನ ಹೊತ್ತಲ್ಲಿ 3 ಗಂಟೆಗೆ ಅವನು ಪ್ರಾರ್ಥನೆ ಮಾಡುವಾಗ ದೇವದೂತರು ಬಂದನು ಅವನ ಮುಂದೆ. ಏಕೆಂದರೆ ದೇವರು ಅವನಿಗೆ ನೆನಪು ಮಾಡಿದನು, ಇಷ್ಟು ಒಳ್ಳೆಯ ವ್ಯಕ್ತಿ ಈ ಲೋಕದಲ್ಲಿ ಇದ್ದಾನೆ, ಇಷ್ಟು ಒಳ್ಳೆಯ ವ್ಯಕ್ತಿ, ಹಾಗಾದರೆ ಈ ವ್ಯಕ್ತಿಗೆ ರಕ್ಷಣೆ ಆಗಬೇಕೀಗ. ದೇವದೂತನೇ ಹೇಳ್ತಾ ಇದ್ದಾನೆ, ನೋಡು, ನಿನ್ನ ಪ್ರಾರ್ಥನೆ ಕೇಳಿ ಆಯಿತು, ಆದರೆ ಒಂದು ಕೆಲಸ ಮಾಡಲಿಕ್ಕೊಂಡು ಈಗ ನಿನಗೆ, ನೀನು ಈಗ ನಿನ್ನ ಆಳನ್ನು ಕಳಿಸಿ ಯೊಪ್ತದಲ್ಲಿ ಪೇತ್ರನಿದ್ದಾನೆ, ಒಂದು ಟೆಂಟ್ ಹಾಕಿ ಅಲ್ಲಿ ಇದ್ದಾನೆ ಆತನು. ಈಗ ನೀನು ಅವನಿಗೆ ಇಲ್ಲಿ ಕರ್ಕೊಂಡು ಬಂದು ಅವನು ಏನು ಹೇಳ್ತಾನೆ ಅದು ನೀನು ಕೇಳಬೇಕು. ಅದಕ್ಕೆ ಆತನು ಒಪ್ಪಿದ. ದೇವರ ವಾಕ್ಯತೆ ಅವನು ಅವನ ಆಳುಗಳನ್ನು ಅಲ್ಲಿ ಕಳಿಸಿದ. ಪೇತ್ರನು ಮನೆಗೆ ಬಂದ. ಪೇತ್ರನು ಮನೆಗೆ ಬಂದ ನಂತರ ಅವನಿಗೆ ಶುಭ ಸಂದೇಶವನ್ನು ಕೊಟ್ಟ ಈ ಕ್ರಿಸ್ತನ ವಿಷಯದಲ್ಲಿ. ಕ್ರಿಸ್ತನು ಯಾರಾಗಿದ್ದಾನೆ, ಯಾಕೆ ಈ ಲೋಕದಲ್ಲಿ ಆತನು ಬಂದಿದ್ದಾನೆ, ಬಂದು ಏನು ಮಾಡಿದ, ಏಕೆ ಆತನು ಶಿಲುಬೆಗೆ ಹೋದ, ಏಕೆ ಶಿಲುಬೆಯಲ್ಲಿ ಆತನು ರಕ್ತ ಸುರಿಸಿದ, ಹೇಗೆ ಆತನು ಪ್ರಾಣ ಕೊಟ್ಟ, ಹೇಗೆ ಆತನು ಉಣಲ್ಪಟ್ಟಿದ್ದಾನೆ, ಯಾವ ರೀತಿಯಲ್ಲಿ ಆತನು ಜೀವಂತವಾಗಿದ್ದಾನೆ, ಆತನು ಮನುಷ್ಯ ಕುಲಕ್ಕೆ ರಕ್ಷಕನಾಗಿದ್ದಾನೆ. ಮಾನವನಿಗೆ ರಕ್ಷಣೆ ಆಗಬೇಕು, ರಕ್ಷಣೆ ಯೇಸು ಕ್ರಿಸ್ತನ ನಾಮದಲ್ಲಿ ಮಾತ್ರ ಎಂದು ಶುಭ ಸಂದೇಶವನ್ನು ಸಾರಿದ. ಒಬ್ಬ ಪಾಪಿ ವ್ಯಕ್ತಿಗೆ ಯೇಸು ಕ್ರಿಸ್ತನು ಬೇಕು. ಯೇಸು ಕ್ರಿಸ್ತನ ಮುಖಾಂತರ, ಆತನಿಗೆ ಸ್ವೀಕಾರ ಮಾಡಿದ ಮುಖಾಂತರವೇ ನಮಗೆ ರಕ್ಷಣೆ ನಿಮಗೆ ಎಂದು ಆತನು ಅವನಿಗೆ ಬೋಧನೆ ಕೊಟ್ಟ. ಈ ಬೋಧನೆಯನ್ನು ಕೇಳುವಾಗ ಅವನ ಮನೆಯಲ್ಲಿದ್ದವರು, ಅವನ ಆಳುಗಳು, ಊರಿನ ಜನರು ಎಲ್ಲ ಕರ್ಕೊಂಡು ಬಂದಿದ್ದ ಆ ದಿವಸ. ಕೇಳುವಾಗನೇ ಅವರು ಎಲ್ಲರೂ ಮಾನಸಾಂತರಾದರು. ಓ, ನಮಗೆ ರಕ್ಷಕನು ಬೇಕು, ನಮಗೆ ಒಬ್ಬ ರಕ್ಷಕನು ಬೇಕು. ಅರಿವು ಉಂಟಾಯಿತು ಅವರಿಗೆ. ದೇವರ ಆತ್ಮ ಅವರ ಮೇಲೆ ಇಳಿದು ಬಂದ ಪರಿಶುದ್ಧ ಆತ್ಮನು. ಅವರು ನಾನಾ ಭಾಷೆಯಲ್ಲಿ ಮಾತಾಡಿದರು, ಕೆಲವು ಕೂಗಿದರು, ಓ ನನಗೆ ರಕ್ಷಕನು ಬೇಕೆಂದು. ಆ ದಿವಸ ಅವರು ಏನು ಮಾಡಿದರು? ಯೇಸುಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿ ನೀರಿನಲ್ಲಿ ಮುಳುಗಿ ಅವರು ದೀಕ್ಷಾಸ್ನಾನ ತಗೊಂಡರು ಎಂದು ದೇವರ ವಾಕ್ಯ ಹೇಳ್ತದೆ. ರಕ್ಷಣೆ ಆಯಿತು ಅವರಿಗೆ. ಈಗ ಈ ಶತಾಧಿಪತಿ ನಾವು ಓದ್ತಾ ಇದ್ದೇವೆ, ಅವನಿಗೆ ರಕ್ಷಣೆ ಆಗಲಿಲ್ಲ. ಒಳ್ಳೆಯ ಮನುಷ್ಯನು ಆತನು, ನೀನು ಬರತಕ್ಕ ಯೋಗ್ಯತೆ ನನ್ನಲ್ಲಿ ಇಲ್ಲ, ಯೇಸುನ ಗುಣ ಅವನ ಒಳಗೆ ಉಂಟು, ಆದರೆ ರಕ್ಷಣೆ ಆಗಿದೆ ಅವರಿಗೆ ಆಗಲಿಲ್ಲ. ಯೇಸು ಬರಲಿಲ್ಲ, ಬರುವುದಿಲ್ಲ ಹೇಳ್ದ, ಬರ್ತಾನೆಂದು ಹೇಳಿದ. ಯೇಸು ಎಲ್ಲ ಮಾನವ ಕುಲಗಸ್ರ ಬಂದಿದ್ದಾನೆ. ಖಾಲಿ ಕ್ರಿಶ್ಚಿಯನ್ಗಸ್ರ ಅಲ್ಲ ಯೇಸು ಬಂದದ್ದು ಈ ಲೋಕದಲ್ಲಿ. ಇಡೀ ಜಾತಿ ಕುಲ ಭಾಷೆ ಜನಗಸ್ರ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾನೆ. ಎಲ್ಲ ಮಾನವನಿಗೆ ರಕ್ಷಣೆ ಆಗಬೇಕೆಂದು 2021 ವರ್ಷ ಆಯಿತು. ಆತನು ಈ ಲೋಕಕ್ಕೆ ಬಂದು ಮಾನವ ಕುಲಕ್ಕೆ ರಕ್ಷಣೆ ಕೊಟ್ಟು ಪುನಃ ಪರಲೋಕಕ್ಕೆ ಹೋಗಿ ತಂದೆಯ ಬಲಪಾರ್ಶ್ವದಲ್ಲಿ ಕೂತ್ಕೊಂಡಿದ್ದಾನೆ. ಆತನು ತಂದೆ ಬಲಬಾಸಿದ್ದಾನೆ, ರಕ್ಷಣೆ ಆಗಿದೆ ಎಲ್ಲ ಮಾನವ. ಆದರೆ ಯಾರ್ಯಾರು ಸ್ವೀಕಾರ ಮಾಡ್ತಾರೆ ಅವರಿಗೆ ಮಾತ್ರ. ನೋಡಿ, ಊಟ ಉಂಟು, ಒಂದು ಊಟ ಸಿದ್ಧ ಆಗಿದೆ ಎಂದೆನಿಸಿ, ಒಂದು ಮದುವೆ ಊಟ, ತುಂಬ ಊಟ ಇರ್ತದೆ ಅಲ್ಲಿ, ಊಟ ಇರ್ತದೆ. ಈಗ ಕರೆದಿದ್ದಾನೆ, ಮದುವೆ ಯಜಮಾನನು ಕರೆದಿದ್ದಾನೆ. ಕರೆದ ನಂತರ ಅವರು ಬಂದಿದ್ದಾರೆ, ನೋಡ್ತಾ ಇದ್ದಾರೆ. ಈಗ ಊಟ ಯಾರು ಮಾಡಬೇಕು? ಯಾರು ಬಂದಿದ್ದಾರೆ ಅಲ್ಲಿ ಅವರು ಊಟ ಹೋಗಿ ತನ್ನ ಕೈಯಲ್ಲಿ ತಗೊಳ್ಬೇಕು. ಒಂದು ಪ್ಲೇಟ್ ಕೊಂಡೋಗಿ ತಗೊಂಡು ಯಾವುದ್ಯಾವುದು ಅಥವಾ ಅದು ಬಂದು ಅವನು ತಿನ್ನಬೇಕು. ಯಜಮಾನನು ತಿನ್ನಿಸುವುದಿಲ್ಲ. ಯಜಮಾನ ಹೇಳ್ತಾನೆ, ನೋಡಿ ಊಟ ಸಿದ್ಧವಾಗಿದೆ, ಯಾರಿಗೆ ಹೋಗಿ ಊಟ ಮಾಡಿ ಅಂತ ಹೇಳ್ತಾನೆ. ಈಗ ಬಂದವನು ಊಟ ಮಾಡದಿದ್ದರೆ ಯಾರು ಕಾರಣ ಅದಕ್ಕೆ? ಬಂದವನು ಅವನು ಊಟ ಮಾಡಲಿಲ್ಲ, ಯಾರು ಕಾರಣ? ಅವನೇ ಕಾರಣ, ಯಜಮಾನನು ಕಾರಣ ಅಲ್ಲ. ಅದಕ್ಕೆ ಯಜಮಾನನು ಕಾರಣ ಅಲ್ಲ. ಅದೇ ರೀತಿ ರಕ್ಷಣೆ ಕೊಟ್ಟ ಆಗಿದೆ. ಈಗ ಯೇಸು ಹತ್ರ ಬಂದು ರಕ್ಷಣೆ ನಾವು ಪಡೆಕೊಳ್ಳಬೇಕು. ಆ ರಕ್ಷಣೆ ನಾವು ಪಡೆಕೊಳ್ಳಬೇಕು. ಮಾನಸಂತರಾಗಿ ಪಶ್ಚಾತ್ತಾಪ ಪಾಪಿ ಎಂದು ಕ್ರಿಸ್ತನಲ್ಲಿ ಬರಬೇಕು. ಅವನು ಕ್ರಿಸ್ತನಿಗೆ ಸ್ವಂತ ರಕ್ಷಕನು ಸ್ವೀಕಾರ ಮಾಡಲಿಕ್ಕುಂಟು. ಆಗ ಆತನಿಗೆ ರಕ್ಷಣೆ ಆಗ್ತದೆ. ಈ ವ್ಯಕ್ತಿ ಈಗ ಹೇಳ್ತಾನೆ, ನಾನು ನಿನ್ನ ಮನೆಗೆ ಬರತಕ್ಕ ಯೋಗ್ಯತೆ ನನ್ನಿಲ್ಲ, ನೀನು ಒಂದು ಮಾತು ಹೇಳಿದ ಸಾಕು, ನನ್ನ ಆಳು ಗುಣವಾಗ್ತದೆ. ನೋಡಿ ಅವರ ನಂಬಿಕೆ ನೋಡಿ. ಈಗ ಲೋಕದಲ್ಲಿ ಇದ್ದಾರೆ ಜನರು, ನಂಬಿಕೆ ಇಲ್ಲವಾ? ಉಂಟು, ಅವರಿಗೆ ಕೂಡ ನಂಬಿಕೆ ಉಂಟು. ಅವರು ಕೂಡ ಅವರವರ ನಂಬಿಕೆ ಪ್ರಕಾರ ಹೋಗ್ತಾ ಇದ್ದಾರೆ, ಬೇರೆ ಬೇರೆ ನಂಬಿಕೆಯ ಮುಖಾಂತರ ಹೋಗ್ತಾ ಇದ್ದಾರೆ ಅವರು.
ರೂಟ್ ಬೇರೆ ಬೇರೆವಾಗಿದೆ, ಮಾರ್ಗ ಬೇರೆ ಬೇರೆ ಮಾರ್ಗದಲ್ಲಿ ಹೋಗ್ತಾರೆ. ಅವರು ಎಣಿಸ್ತಾರೆ ಬೇರೆ ಮಾರ್ಗದಲ್ಲಿ ಒಂದು ದಿವಸ ನಾವು ಆ ಮಾರ್ಗಕ್ಕೆ ನಾವು ಸೇರಿತೇವೆ ಎಂದು, ಅಲ್ಲಿ ಹೋಗಿ ನಾವು ಸೇರಿತೇವೆ ಎಂದು ಅವರ ಭಾವನೆ ಅದು. ಆದರೆ ಸತ್ಯವೇದ ಹೇಳ್ತದೆ, ಯೇಸು ಹೇಳ್ತಾರೆ, ನಾನೇ ಮಾರ್ಗವಾಗಿದ್ದೇನೆ, ನಾನೇ ಸತ್ಯವಾಗಿದ್ದೇನೆ, ನಾನೇ ಜೀವವಾಗಿದ್ದೇನೆ. ತಂದೆಯ ಬಳಿಗೆ ಹೋಗ್ಲಿಕ್ಕೆ, ಪರಲೋಕಕ್ಕೆ ಹೋಗ್ಲಿಕ್ಕೆ, ಸೃಷ್ಟಿಕರ್ತನ ಹತ್ತಿರ ಹೋಗ್ಲಿಕ್ಕೆ ನನ್ನ ಬಿನ ಯಾರು ಅಲ್ಲಿ ಹೋಗುವುದಿಲ್ಲ ಹೇಳ್ತಾನೆ. ಮಾರ್ಗ ನಾನೇ ಹೇಳ್ತಾನೆ. ಆದರೆ ಬೇರೆ ಬೇರೆ ಮಾರ್ಗದಲ್ಲಿ ಹೋಗುದರು ಒಳ್ಳೆಯ ಜನರಲ್ಲ, ಒಳ್ಳೆಯವರವರು, ಅವರು ಒಳ್ಳೆಯವರು, ಒಳ್ಳೆಯ ಗುಣ ಉಂಟು ಅವರ ಹತ್ರ, ಅವರ ನಂಬಿಕೆ ದೃಢವಾಗಿ ನಂಬಿಕೆ ಉಂಟು, ಹೋಗ್ತಾರೆ. ಆದರೆ ಅಲ್ಲಿ ಹೋಗಿ ತಲುಪುವುದಿಲ್ಲ ಅವರು. ದೇವರ ವಾಕ್ಯ ಹೇಳ್ತದೆ, ಎಲ್ಲಿ ತಲುಪಲಿಕ್ಕೆ ಉಂಟು ಅವರಿಗೆ ಅಲ್ಲಿ ಹೋಗಿ ಅವರು ತಲುಪುವುದಿಲ್ಲ, ಆಗುದಿಲ್ಲ ಅವರಿಗೆ, ಅಲ್ಲಿ ಹೋಗಿ ತಲುಪಲಿಕ್ಕೆ ಅವರಿಗೆ ಆಗುದಿಲ್ಲ. ಇಲ್ಲಿ ದೇವರ ವಾಕ್ಯ ಹೀಗೆ ಹೇಳ್ತದೆ, ನಾನು ಸಹ, ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ನಾನು ಸಹ ಮತ್ತೊಬ್ಬನ ಕೈ ಕೆಳಗಿರುವನು. ಈಗ ಅಧಿಪತಿ ಹೇಳ್ತಾನೆ, ನಾನು ಒಬ್ಬ ಮತ್ತೊಬ್ಬನ ಕೈ ಕೆಳಗೆ ಇದ್ದೇನೆ, ಕೆಳಗೆ ಇದ್ದು ಅವನ ಮೇಲೆ ಒಂದು ಅಧಿಕಾರಿ ಇದ್ದಾನೆ, ಅಧಿಕಾರಿ ಇರ್ಬೋದು, ಒಂದು ರಾಜ್ಯನೂ ಇರ್ಬೋದು, ಅವನ ಕೆಳಗೆ ನಾನಿದ್ದೆ, ನನ್ನ ಮೇಲೆ ಒಬ್ಬನಿದ್ದಾನೆ. ಅವನು ಹೇಳ್ತಾನೆ, ಅವನು ಯೇಸುಗೆ ಹೇಳ್ತಾ ಇದ್ದಾನೆ ನೋಡಿ, ಮತ್ತೊಬ್ಬನ ಕೈ ಕೆಳಗಿದ್ದವನು, ನನ್ನ ಕೈ ಕೆಳಗೆ ಸಿಪಾಯಿಗಳಿದ್ದಾರೆ, ಇವನ ಕೈ ಕೆಳಗೆ ಕೂಡ ಕೆಲವು ಸಿಪಾಯಿಗಳಿದ್ದಾರೆ, ದೊಡ್ಡ ದೊಡ್ಡ ಸಿಪಾಯಿಗಳಿದ್ದಾರೆ, ಇವನ ಅಧಿಕಾರಿ ಸಿಪಾಯಿಗಳಿದ್ದಾರೆ. ನಾನು ಅವರನ್ನು ಒಬ್ಬನಿಗೆ ಹೋಗು ಎಂದು ಹೇಳಿದರೆ ಹೋಗ್ತಾನೆ. ನೋಡಿ, ಅಷ್ಟು ಅಧಿಕಾರ ಇವನಲ್ಲಿ ಉಂಟು. ಒಬ್ಬನಿಗೆ ಹೋಗು ಎಂದರೆ ಆತನು ಹೋಗುತ್ತಾನೆ, ಒಬ್ಬನಿಗೆ ಬಾ ಎಂದರೆ ಆತನು ಬರ್ತಾನೆ. ಅಷ್ಟು ದೊಡ್ಡ ವ್ಯಕ್ತಿ ಯೇಸು ಹತ್ತಿರ ಬಂದಿದ್ದಾನೆ, ಯೇಸು ಹತ್ತಿರ ಬಂದಿದ್ದಾನೆ. ಬಂದು ಅಲ್ಲಿ ಹೇಳ್ತಾರೆ, ಮತ್ತೊಬ್ಬನಿಗೆ ಬಾ ಎಂದು ಹೇಳ್ತಾರೆ ಬರ್ತಾನೆ, ನನ್ನ ಆಳಿಗೆ ಇಂತೆಂತ ಮಾಡು ಎಂದು ಹೇಳಿದರೆ ಮಾಡುತ್ತಾರೆ. ಅಂದರೆ ಇವನು ಏನು ಹೇಳ್ತಾನೆ ಅದು ಅವರು ಮಾಡ್ತಾರೆ, ಅವರು ವಿಧೇಯರಾಗ್ತಾರೆ. ಇವನ ಆಳುಗಳು ವಿಧೇಯರಾಗ್ತಾರೆ. ನನ್ನ ಆಳಿಗೆ ಇಂಥದ್ದ ಮಾಡುದು ಮಾಡ್ತಾರೆ. ಯೇಸು ಇದನ್ನು ಕೇಳಿ ಐಶ್ವರ್ಯಪಟ್ಟು, ಯೇಸು ಇದನ್ನು ಕೇಳ್ತಾ ಇದ್ದಾನೆ, ಇವನಲ್ಲಿ ಇದ್ದ ಗುಣ ಒಳ್ಳೆಯ ಗುಣ, ಅಧಿಕಾರ ಉಂಟು ಇವನ ಹತ್ರ, ಆದರೆ ಇವನ ಗುಣ, ಇವನ ಸ್ವಭಾವ ಎಷ್ಟು ಒಳ್ಳೆಯ ಸ್ವಭಾವ, ಇಷ್ಟು ದೊಡ್ಡ ಅಧಿಕಾರಿ ಅವನ ವಿಷಯದಲ್ಲಿ ಹೇಳ್ತಾ ಇದ್ದಾನೆ ಯೇಸುಗೆ, ಯೇಸುವಿನ ಹತ್ರ ಹೇಳ್ತಾ ಇದ್ದಾನೆ. ಯೇಸುಗೆ ಇದು ಕೇಳಿ ಆಶ್ಚರ್ಯವಾಯಿತು. ಅಪ್ಪ ನೋಡಿ, ಕೇಳಿ ಆಶ್ಚರ್ಯಪಟ್ಟು, ನನ್ನ ಹಿಂದೆ ಬರುತ್ತಿವರು ಇವರಿಗೆ ನಾನು ಇಂಥ ದೊಡ್ಡ ನಂಬಿಕೆಯನ್ನು ಇಸ್ರಾಯೇಲಿ ಜನರಲ್ಲಿ ಕಾಣಲೇ ಇಲ್ಲ ಎಂದು ಸತ್ಯವಾಗಿ ಹೇಳ್ತಾನೆ. ನಾನು ಇಷ್ಟು ದೊಡ್ಡ ನಂಬಿಕೆ, ಇಷ್ಟು ದೃಢವಾದ ಒಂದು ನಂಬಿಕೆ ಇಸ್ರಾಯೇಲ್ ಜನರಲ್ಲಿ, ಅಂದರೆ ಅವನು ಅನ್ಯನಾಗಿದ್ದ, ಶತಾಧಿಪತಿ ಅನ್ಯನಾಗಿದ್ದಾತನು. ಈಗ ಹಿಂದೆ ಬರುವ ಯೇಸುವಿನಿಂದ ಇಸ್ರಾಯೇಲರು ಬರ್ತಾ ಇದ್ದಾರೆ. ಏಕೆ ಬರ್ತಾರೆ? ಅದ್ಭುತ ನೋಡಲಿಕ್ಕೆ, ಅದ್ಭುತ ಕಾಣಲಿಕ್ಕೆ, ಅದ್ಭುತ ಪಡೆಯಲಿಕ್ಕೆ ಬರ್ತಾ ಇದ್ದಾರೆ ಯೇಸುನ. ಇವರಿಗೆ ನೋಡಿ ಯೇಸು ಹೇಳ್ತಾನೆ, ಇಂಥ ದೊಡ್ಡ ನಂಬಿಕೆ ನಾನು ಇಸ್ರಾಯೇಲ್ ಜನರಲ್ಲಿ ಕಾಣಲೇ ಇಲ್ಲ, ಕಾಣಲೇ ಇಲ್ಲ ಹೇಳ್ತಾನೆ. ನಂಬಿಕೆ ವೆರಿ ಇಂಪಾರ್ಟೆಂಟ್. ನಾನು ಕಾಣಲಿಲ್ಲ, ನನ್ನ ಹಿಂದೆ ಬರ್ತೀರಿ, ಆದರೆ ನಿಮಗೆ ನಂಬಿಕೆ ಇಲ್ಲ. ಯೇಸು ಯೇಸು ಹೇಳ್ತೀರಿ, ಆದರೆ ನಂಬಿಕೆ ಇಲ್ಲ. ಸ್ವಾಮಿ ಸ್ವಾಮಿ ಹೇಳುವವರು ಪರಲೋಕಕ್ಕೆ ಹೋಗುವುದಿಲ್ಲ. ತಂದೆ ಚಿತ್ತ ಯಾರು ನೆರವೇರಿಸ್ತಾರೆ ಅವರು ಮಾತ್ರ ಪರಲೋಕ ಹೋಗ್ತಾರೆ. ಸ್ವಾಮಿ ಸ್ವಾಮಿ ಹೇಳುವವರು ಪರಲೋಕಕ್ಕೆ ಹೋಗುವುದಿಲ್ಲ. ಯೇಸು ಸ್ಪಷ್ಟವಾಗಿ ಹೇಳ್ತಾನೆ, ತಂದೆಯ ಚಿತ್ತ, ನನ್ನ ತಂದೆಯ ಚಿತ್ತ ನೆರವೇರಬೇಕು. ಯೇಸು ಯಾರಾಗಿದ್ದಾನೆ? ತಂದೆಯ ಚಿತ್ತವನ್ನು ನೆರವೇರಿಸಲಿಕ್ಕೆ ಬಂದಿದ್ದಾನೆ ಈ ಲೋಕದಲ್ಲಿ. ತಂದೆಯ ಚಿತ್ತ ಏನಿತ್ತು? ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿದ್ದಾನೆ, ತಂದೆ ಕಳಿಸಿದ್ದಾನೆ. ತಂದೆಯ ಚಿತ್ತ ಏನು? ಯೇಸು ಕ್ರಿಸ್ತನು ಶಿಲುಬೆಗೆ ಹೋಗಬೇಕು, ಶಿಲುಬೆಯಲ್ಲಿ ಸಾಯಬೇಕು ಆತನು. ಶಿಲುಬೆಯಲ್ಲಿ ಸತ್ತರೆ ಮಾತ್ರ ಮಾನವ ಕುಲಕ್ಕೆ ರಕ್ಷಣೆ ಆಗ್ತದೆ. ಆತನ ರಕ್ತದ ಮುಖಾಂತರ ರಕ್ಷಣೆ. ರಕ್ತದಲ್ಲಿ ಪಾಪ ಪರಿಹಾರ ಉಂಟು, ರಕ್ತಧಾರೆ ಇಲ್ಲದೆ ಪಾಪ ಪರಿಹಾರ ಇಲ್ಲ. ರಕ್ತ ಆತನು ಪ್ರಾಣ ಯಾಕೆ ಇಡೀ ಮಾನವ ಕುಲಕ್ಕೆ ರಕ್ಷಣೆ ಹಾಕಬೇಕು ತಂದೆ ಆದ ದೇವರು ಯೇಸುಗೆ ಕಳಿಸು. ತಂದೆ ಚಿತ್ತ ಮಾಡಲಿಕ್ಕೆ ಆತನು ಬಂದಿದ್ದಾನೆ ಅಷ್ಟೇ. ಆತನು ಮಾಡಿ ಆಗಿದೆ. ಹಾಗೆ ತಂದೆ ಹೀಗೆ ಬಿಟ್ಟನ ಆತನಿಗೆ. ಅಲ್ಲಿ ಯೇಸು ಕ್ರಿಸ್ತನ ಪ್ರಾಣ ಬಿಟ್ಟಿದ್ದಾನೆ ಶಿಲುಬೆಯಲ್ಲಿ. ಅಷ್ಟರಲ್ಲಿ ಬಿಟ್ಟನ ತಂದೆ ಅವನಿಗೆ? ಬಿಡಲಿಲ್ಲ. ಅವನಿಗೆ ಪುನರುತ್ಥಾನ ಮಾಡಿದ ತಂದೆ ಆದ ದೇವರು. ಮರಣದಿಂದ ಮೃತ್ಯುಂಜಯನಾದ ಆತನು, ಆತನಿಗೆ ಪುನರುತ್ಥಾನ ಮಾಡಿದ ತಂದೆ ಆದವರು ಪುನರುತ್ಥಾನ, ಯೇಸು ಕ್ರಿಸ್ತನು ಪುನರುತ್ಥಾನ ಆಗಿದ್ದಾನೆ. ಅಷ್ಟರಲ್ಲಿ ಬಿಡಿಲ್ಲ. ಈಗ ನೀವು ರಕ್ಷಣೆ ಹೊಂದಿದ್ದೀರಿ ನೆನೆಸಿ, ಯೇಸುಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದಿ, ಅಷ್ಟರಲ್ಲಿ ಬಿಡ್ತಾರ ತಂದೆ? ನಿಮಗೆ ಅಷ್ಟರಲ್ಲಿ ಬಿಡುವುದಿಲ್ಲ. ನೀವು ಕೂಡ ಪುನರುತ್ಥಾನ ಆಗ್ತೀರಿ. ಸತ್ತಿದ್ದರೆ ಪುನರುತ್ಥಾನ ಆಗ್ತೀರಿ. ನೀವು ಈ ಶರೀರ ಬಿಟ್ಟರೆ ನೀವು ಪುನರುತ್ಥಾನ ಆಗ್ತೀರಿ. ಸತ್ಯವೇದ ಸತ್ಯ ಹೇಳ್ತಾ ಉಂಟು, ಪುನರುತ್ಥಾನ ಆಗ್ತೀರಿ ನೀವು, ಇಷ್ಟರಲ್ಲಿ ಬಿಡುವುದಿಲ್ಲ. ಅದಕ್ಕೆ ಹೇಳ್ತದೆ, ಅದಕ್ಕೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದು ತೋರಿಸಿಕೊಡ್ತದೆ, ತಂದೆಯ ಚಿತ್ತವನ್ನು ನೆರವೇರಿಸಿದ್ದಾನೆ. ಇವತ್ತು ದೇವರ ಮಕ್ಕಳು ತಂದೆಯ ಚಿತ್ತವನ್ನು ನೆರವೇರಿಸಬೇಕು ಅಂತ ದೇವರು ಬಯಸ್ತಾ ಇದ್ದಾನೆ. ಪುನಃ ಅಲ್ಲಿ ದೇವರ ವಾಕ್ಯ ಹೇಳ್ತದೆ, ಅಷ್ಟು ದೊಡ್ಡ ನಂಬಿಕೆ ನಾನು ಕಾಣಿಲ್ಲ, ಸತ್ಯವಾಗಿ ಹೇಳ್ತೇನೆ. ಇದಲ್ಲದೆ ನಿಮಗೆ ಹೇಳುವುದೇನೆಂದರೆ, ಯೇಸು ಪುನಃ ಹೇಳ್ತಾ ಇದ್ದಾನೆ, ಅಲ್ಲಿದ್ದ ಜನರಿಗೆ ಹೇಳ್ತಾನೆ, ನಿಮಗೆ ಹೇಳುವುದು ಏನೆಂದರೆ, ಮೂಡನ ಪಡವಣ ದಿಕ್ಕುಗಳಿಂದ ಬಹಳ ಜನ ಬಂದು, ಮೂಡನ ಪಡವಣ ದಿಕ್ಕಿನಿಂದ ನಾಲ್ಕು ಕಡೆಯಿಂದ ಜನರು ಬಹಳ ಜನ ಆ ದಿವಸ ಬರ್ತಾರೆ. ಕೊನೆಯ ದಿವಸ, ನ್ಯಾಯ ತೀರ್ಪಿನ ದಿವಸ, ಎಲ್ಲರೂ ಬರಲಿಕ್ಕುಂಟು, ಎಲ್ಲರೂ ದೇವರ ಮುಂದೆ ನಿಲ್ಲಿಕ್ಕುಂಟು, ಎಲ್ಲರೂ ನಿಲ್ಲಿಕ್ಕುಂಟು. ಮೂಡನ ಪಡವನ ದಿಕ್ಕುಗಳಿಂದ ಬಹಳ ಜನ ಬಂದು ಪರಲೋಕ ರಾಜ್ಯದಲ್ಲಿ ಅಬ್ರಾಮ್, ಇಸಾಕ್, ಯಾಕೋಬ್ ಎಂಬವರ ಸಂಗಡ ಊಟಕ್ಕೆ ಕೊಡುವವರು. ಅಬ್ರಾಮ್, ಇಸಾಕ್, ಯಾಕೋಬ್, ನೀವು ಸತ್ಯವೇದರೆ ಗೊತ್ತಾಗ್ತದೆ. ಇಲ್ಲಿ ಅಪೊಸ್ತಲರಲ್ಲಿ ಕೂಡ ಉಂಟು. ಅಬ್ರಾಮನ ದೇವರೇ, ಇಸಾಕನ ದೇವರು, ಯಾಕೋಬನ ದೇವರು ಹೇಳುವಾಗ ನೆಲ ಕಂಪಿಸಿದ್ದು. ಹಳೆಯ ಒಡಂಬಡಿಕೆಯಲ್ಲಿ ಎಲಿಯನು ವೇದಿಕೆಯನ್ನು ಕಟ್ಟಿ ಅಲ್ಲಿ ದೇವರಿಗೆ ಪ್ರಾರ್ಥನೆ ಮಾಡ್ತಾನೆ. ಅಬ್ರಾಮನ ದೇವರೇ, ಇಸಾಕನ ದೇವರೇ, ಇಸ್ರಾಯೇಲನ ದೇವರೇ ಹೇಳ್ತಾನೆ ಅವನು. ಹೇಳುವಾಗ ಬೆಂಕಿ ಬಂತು, ವೇದಿಕೆ ಮೇಲೆ ಬೆಂಕಿ ದಹಿಸುತ್ತದೆ ಹೇಳ್ತದೆ. ಏಕೆಂದರೆ ಆತನು ಅಬ್ರಾಮನ ದೇವರು. ಯಾರು ಯಾರು ಯೇಸುಗೆ ಸ್ವೀಕಾರ ಮಾಡ್ತಾರೆ ಅವರು ಅಬ್ರಾಮನ, ಇಸಾಕನ, ಯಾಕೋಬನ ವಂಶಕ್ಕೆ ಸೇರಿದವರು. ಅದಕ್ಕೆ ಹೇಳ್ತಾನೆ ಇಲ್ಲಿ, ಆ ದಿವಸ ಊಟಕ್ಕೆ ಕೂತ್ಕೊಳ್ಳುವವರು, ಆದರೆ ಆ ರಾಜ್ಯದ ಬಾಧ್ಯಸ್ಥರು ಹೊರಗೆ ಕತ್ತಲೆಗೆ ಹಾಕಲ್ಪಡುವವರು. ಬಾಧ್ಯಸ್ಥರು ಯಾರಿಗೆ ಕರೆದಿದ್ದಾನೆ? ಬಾಧ್ಯಸ್ಥರು ನಿಜವಾಗಿ ದೇವರು, ದೇವರ ಆ ಒಂದು ಇಸ್ರಾಯೇಲ್ ವಂಶದವರು ನಿಜವಾಗಿ ಆ ಕುಲದಲ್ಲಿ ಅವರು ಹುಟ್ಟಿದ್ದಾರೆ. ಆ ದಿವಸ ಅವರು ಏಕೆಂದರೆ ಯೇಸುಗೆ ಸ್ವೀಕಾರ ಮಾಡದವರು. ಅಲ್ಲಿ ಹೇಳ್ತದೆ, ಆದರೆ ಆ ರಾಜ್ಯದ ಬಾಧ್ಯಸ್ಥರು ಹೊರಗೆ ಕತ್ತಲೆಗೆ ಹಾಕಲ್ಪಡುವವರು, ಅಲ್ಲಿ ಗೋಲಾಟವೋ ಕಟಕಟನೆ ಹಲ್ಲು ಕಡಿಯನು ಇರುವುದು ಎಂದು ಹೇಳ್ತಾನು. ಹೊರಗೆ ಹಾಕಿದರೆ ಏನು? ಅಲ್ಲಿ ಗೋಲಾಟ, ಕಟಕಟನೆ ಹಲ್ಲು ಕಡಿಯುವ, ಅಲ್ಲಿ ಏನು ಕತ್ತಲೆ. ಈಗ ಬಾಧ್ಯಸ್ಥರು ಇದ್ದಾರೆ, ಅವರಿಗೆ ಯೇಸು ಕರೆಯುತ್ತದೆ, ಬಾ ಮಗಳೇ, ಬಾ ಮಗನೇ, ನನ್ನ ಹತ್ತಿರ ಬಾ, ನಿನ್ನ ತಪ್ಪನ್ನು ಒಪ್ಪು, ನನ್ನನ್ನು ಸ್ವಂತ ರಕ್ಷಕನು ಸ್ವೀಕಾರ ಮಾಡು. ತನ್ನ ಜನರನ್ನು ಯೇಸು ಆ ದಿವಸ ಕೂಡ ಕರೆದಿದ್ದಾನೆ. ಆದರೆ ತನ್ನ ತನ್ನ ಕೆಲಸಕ್ಕೆ ಅವರು ಹೋಗಿದ್ದಾರೆ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಬಾಣವನ್ನು ಹೇಳಿ ವಾಪಸ್ ಹೋಗಿದ್ದಾರೆ. ಬಾಧ್ಯಸ್ಥರಿದ್ದಾರೆ, ಆದರೆ ಬಾಧ್ಯಸ್ಥರು ಹೊರಗೆ ಇರ್ತಾರೆ ಒಂದು ದಿವಸ. ಪ್ರಿಯರೇ, ಇವತ್ತು ಏನು ಬೇಕು? ದೇವರ ವಾಕ್ಯ ಬೇಕು. ವಾಕ್ಯ ಕೇಳುವುದೆಲ್ಲ ಅದರ ಪ್ರಕಾರ ನಡೆಯಬೇಕು.
ಹೊರಗೆ ಇವರು ಇಲ್ಲಿ ಯೇಸುವಿನ ಹಿಂದೆ ಬರುವವರಿಗೆ ಯೇಸು ಹೇಳ್ತಾನೆ, ನೋಡಿ ಇಂತೆಂತ ಆಗ್ತದೆ. ಒಂದು ದಿವಸ ಯಾರಿಗೆ ಕರೆದಿದ್ದಾರೆ ಅವರು ಹೊರಗೆ ಇರ್ತಾರೆ. ಒಂದು ದಿವಸ ಕರೆದಿದ್ದಾರೆ, ಅವರು ಹಿಂದೆ ಬಂದಿದ್ದಾರೆ, ಅವರು ಅದ್ಭುತ ತೆಗೊಳ್ತಾರೆ, ಯೇಸುನ ಅದ್ಭುತತೆಗೆ ಸ್ವಸ್ಥತೆ ಆಗಿದ್ದಾರೆ, ಬಿಡುಗಡೆ ಆಗಿದೆ ಅವರಿಗೆ, ಎಲ್ಲ ಆಗಿದೆ. ಆದರೆ ಯೇಸುಗೆ ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಲಿಲ್ಲ. ಮಾಡಿದ ಅವರು ಹಿಂದೆ ಹೋದವರಿಗೆ ಯೇಸು ಹೇಳ್ತಾ ಇದ್ದಾನೆ, ಅಲ್ಲಿ ಒಂದು ದಿವಸ ಹೊರಗೆ ಆಗ್ತಾರೆ. ಅಂದರೆ ನ್ಯಾಯ ತೀರ್ಪು ಉಂಟು, ಎಲ್ಲ ಮಾನವ ಕುಲಕ್ಕೆ ನ್ಯಾಯ ತೀರ್ಪುಂಟು. ಒಂದು ವೇಳೆ ಈ ಲೋಕದಲ್ಲಿ ನಾವು ಇರುವಾಗ, ಶರೀರದಲ್ಲಿ ಇರುವಾಗ ಕ್ರಿಸ್ತನು ಸ್ವಂತ ರಕ್ಷಕನು, ನನ್ನ ದೇವರು ಎಂದು ನಾವು ಸ್ವೀಕಾರ ಮಾಡಿ ಆತನ ವಾಕ್ಯದ ಪ್ರಕಾರ ನಡೆದರೆ ಖಂಡಿತವಾಗಿ ಆತನು, ನಾನು ಯೇಸು ಹೇಳ್ತಾನೆ, ನಾನು ಎಲ್ಲಿದ್ದೇನೆ ಅವನು ಅಲ್ಲಿರ್ತಾನೆ ಅಂತ ಹೇಳ್ತಾನೆ. ಪ್ರಿಯರೇ, ಖಂಡಿತ ನಿಮಗೆ ಅರ್ಥ ಆಯಿತು ಅಂತ ನಂಬುತ್ತೇನೆ. ವಾಕ್ಯ ಅರ್ಥ ಆಯಿತು, ನಿಮ್ಮ ಹತ್ರ ದೇವರು ಮಾತಾಡಿದನೆಂದು ನಾನು ನಂಬುತ್ತೇನೆ. ಈ ವಾಕ್ಯದಿಂದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪ್ರಾರ್ಥಿಸುವ ಯಾರ್ಯಾರಿಗೆ ರಕ್ಷಣೆ ಆಗಲಿಲ್ಲ, ಯೇಸುಗೆ ಸ್ವಂತ ರಕ್ಷಕನೊಂದು ಇಷ್ಟ ತನಕ ಸ್ವೀಕಾರ ಮಾಡಲಿಲ್ಲ, ನಾನೊಂದು ಪ್ರಾರ್ಥನೆ ಹೇಳ್ತೇನೆ. ನೀವು ಮನಪೂರ್ವಕವಾಗಿ ಒಂದು ಪಶ್ಚಾತ್ತಾಪ ಭಯದಿಂದ ಹೃದಯದಿಂದ ನೀವು ಹೇಳಿದರೆ ನಿಮಗೆ ರಕ್ಷಣೆ ಆಗ್ತದೆ. ಯೇಸುವೇ, ನಾನೊಂದು ಪಾಪಿಯಾಗಿದ್ದೇನೆ, ನನ್ನ ಪಾಪಗಸ್ರ ನಿನ್ನ ಶಿಲುಬೆಯಲ್ಲಿ ಕೊರಡೆಯಲ್ಲಿ ಪೆಟ್ಟಿದಿಂದು ರಕ್ತವನ್ನು ಸುರಿಸಿ ಪ್ರಾಣ ಕೊಟ್ಟಿದ್ದಿ. ನಾನು ಸಾಯಬೇಕಿತ್ತು, ನನ್ನ ಸ್ಥಳದಲ್ಲಿ ನೀನು ಸತ್ತಿ. ಈ ಸತ್ಯವನ್ನು ನಾನು ನಂಬುತ್ತೇನೆ. ನಿನಗೆ ಹೂಣಲ್ಪಟ್ಟು ಮೂರನೇ ದಿವಸ ತಂದೆಯಾದ ದೇವರು ನಿನಗೆ ಜೀವಂತ ಎಬ್ಬಿಸ್ತಾನೆ. ನೀನು ಪರಲೋಕಕ್ಕೆ ಹೋಗಿ ತಂದೆಯ ಬಲಬಸದಲ್ಲಿ ಕೂತ್ಕೊಂಡಿದ್ದಿ, ಪುನಃ ನೀನು ಬರ್ತಿ. ಈ ಸತ್ಯವನ್ನು ನಂಬುತ್ತೇನೆ. ಯೇಸುವೇ, ನನ್ನ ಹೃದಯವನ್ನು ನಾನು ತೆರೆತೇನೆ, ನನ್ನ ಒಳಗೆ ಬಾ. ನೀನೇ ನನ್ನ ರಕ್ಷಕನಾಗಿದ್ದಿ, ನೀನೇ ನನ್ನ ದೇವರಾಗಿದ್ದಿ. ಆಮೇನ್. ಯಾರ್ಯಾರು ಹೇಳಿದಿರಿ ನಿಮಗೆ ರಕ್ಷಣೆ ಆಯಿತು. ಹೃದಯದಲ್ಲಿ ನಂಬುವಾಗ ನಿಮಗೆ ನೀತಿ ದೊರೆಯಿತು, ಬಾಯಲ್ಲಿ ಅರಿಕೆ ಮಾಡುವಾಗ ನಿಮಗೆ ರಕ್ಷಣೆ ಆಯಿತು. ಪ್ರಾರ್ಥಿಸುವ ಪ್ರೀತಿ ಸ್ವರೂಪನಾದ ತಂದೆಯಾದವರು ನಿಮಗೆ ಸ್ತೋತ್ರ. ನಿನ್ನ ಮಕ್ಕಳು ಈ ಸಮಯದಲ್ಲಿ ಕರ್ತನೆ ನಿನ್ನನ್ನು ಸ್ವಂತ ರಕ್ಷಕನನ್ನು ಸ್ವೀಕಾರ ಮಾಡಿದರೆ, ನಿನ್ನ ವಾಕ್ಯವನ್ನು ಕೇಳಿದರೆ, ಅದರ ಪ್ರಕಾರ ನಡಲಿಕ್ಕೆ ಪರಿಶುದ್ಧಾತ್ಮನೇ ಇವರಿಗೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ನಿನ್ನ ಸಹಾಯ ಬೇಕು ಪರಿಶುದ್ಧಾತ್ಮನೇ, ನೀನು ಸಹಾಯಕದ ಇವರಿಗೆ ಸರಿಯಾದ ಮಾರ್ಗದ ನಡೆಸು, ಸರಿಯಾದ ಸಭೆಗೆ ಹೋಗಲಿಕ್ಕೆ ಸಹಾಯ ಮಾಡು ಕರ್ತನೆ, ವಾಕ್ಯ ಓದಲಿಕ್ಕೆ ಸಹಾಯ ಮಾಡು ಕರ್ತನೆ, ನಿನ್ನ ಹಿಂದೆ ಹೋಗಲಿಕ್ಕೆ ಸಹಾಯ ಮಾಡು ಸ್ವಾಮಿ. ನೀನು ಒಳ್ಳೆಯವನು ಕರ್ತನೆ, ನೀನು ನಡೆಸುವವರಿಗೆ ಬೆಳಕಲ್ಲಿ ನಡೆಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿ ಉಳ್ಳ ತಂದೆ, ಆಮೇನ್. ನಿಮಗೆ ಹೆಚ್ಚಿನ ಸಂಪರ್ಕ ಬೇಕಾದರೆ ಅಲ್ಲಿ ಮಧ್ಯದಲ್ಲಿ ಹೆಸರು ಮತ್ತು ನಂಬರ್ ಬರ್ತದೆ. ನಿಮಗೆ ಪ್ರಾರ್ಥನೆ ಬೇಕಾದರೆ ನಮಗೆ ಕರೆ ಮಾಡ್ಬೋದು, ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.